Hi friends, welcome back to my YouTube channel. ಇವತ್ತು ಗುರುವಾರ. ಇವತ್ತು ನನ್ನ ಮಗಳ ಫಸ್ಟ್ ಡೇ ಸ್ಕೂಲ್ ಇತ್ತು. ಸೊ ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ಕ್ಯಾಪ್ಸಿಕಮ್ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ಗ್ರೀನ್ ಪಲಾವ್ ಅಂತಲೂ ಕೂಡ ಕರಿಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನನಗೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅದೆಲ್ಲದನ್ನು ಕೂಡ ಫಸ್ಟಿಗೆ ನಾನು ಎತ್ತಿಟ್ಕೊಂಡಿದ್ದೀನಿ, ಅದಾದಮೇಲೆ ಮರ್ತೋಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಇದನ್ನು ಫಸ್ಟಿಗೆ ರುಬ್ಬಿಸ್ಕೋತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಒಂದು ಹಿಡಿಯಷ್ಟು ನಾನು ಕರಿಬೇವು ಹಾಗೆ ಒಂದು ಹಿಡಿಯಷ್ಟು ಸಾಂಬಾರು ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇನ್ನು ಖಾರಕ್ಕೆ ಅನುಗುಣವಾಗಿ ಒಂದು 5ರಿಂದ 6 ಹಸಿರುಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ತುರಿದಿಟ್ಕೊಂಡಿರುವಂತಹ ತೆಂಗಿನ ತುರಿ, ಇದಕ್ಕೆ ಬೇಕಂತ ಹೇಳಿದ್ರೆ ನೀವು ಶುಂಠಿ ಮತ್ತು ಬೆಳ್ಳುಳ್ಳಿನೂ ಕೂಡ ಹಾಕೊಬೋದು. ನಾವು ಎಕ್ಸ್ಟ್ರಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿಟ್ಕೊಂಡಿರೋದ್ರಿಂದ ಇದಕ್ಕೆ ಸೇರಿಸ್ಕೋತಾ ಇಲ್ಲ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿಯಾಗಿ ರುಬ್ಬಿಸಿ ಎತ್ತಿಟ್ಕೊಂಡಿದ್ದೀನಿ. ನನ್ನ ಮಗಳು ಅನ್ನದ ಐಟಮ್ಸ್ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ. ಸೊ ಹಂಗಾಗಿ ಇನ್ನು ಪ್ರತಿದಿನವೂ ಎರಡೆರಡು ತಿಂಡಿ ಮಾಡಬೇಕಾಗುತ್ತೆ, ಅವಳಿಗೆ ಬೇರೆ ಮತ್ತು ನಮಗೆ ಬೇರೆ ಅಂತ ಮಾಡ್ಕೊಬೇಕಾಗತ್ತೆ. ಸೊ ಹಂಗಾಗಿ ಇಲ್ಲಿ ಫಸ್ಟ್ ನಮಗೆ ಅಂತ ಮಾಡ್ತಾಯಿದ್ದೀನಿ, ಅದಾದ ನಂತರ ಅವಳಿಗೆ ರೊಟ್ಟಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು. ಇನ್ನು ಮಾಮೂಲಿ ಪಲಾವ್ಗೆ ಯಾವ ರೀತಿಯಾಗಿ ಒಗ್ಗರಣೆ ಹಾಕ್ಕೊತೀವಿ ಆ ರೀತಿಯಾಗಿ ಒಗ್ಗರಣೆಗೆ ಹಾಕ್ಕೊಳ್ಳೋದು. ಬಟಾಣಿ ಕಾಳನ್ನ ನಾನು ನೈಟೇ ನೆನೆ ಹಾಕಿಟ್ಕೊಂಡಿದ್ದೆ. ನೀವು ಹಸಿ ಬಟಾಣಿ ಏನಾದ್ರು ಸಿಕ್ಕಿದ್ರೆ ಹಸಿ ಬಟಾಣಿ ಅಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಅದರಲ್ಲೂ ಕೂಡ ಮಾಡ್ಕೋಬೋದು. ಇವಾಗ ನಾನು ರುಬ್ಸಿಟ್ಕೊಂಡಿರುವಂಥ ಮಸಾಲೆನ ಸೇರಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಮತ್ತು ಇವಾಗ ಕ್ಯಾಪ್ಸಿಕಮ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಕ್ಯಾಪ್ಸಿಕಮ್ ಅಲ್ದಲ್ಲೇ ನೀವು ಎಕ್ಸ್ಟ್ರಾ ಎಲ್ಲ ರೀತಿಯಾದಂಥ ತರಕಾರಿಗಳನ್ನೂ ಕೂಡ ಹಾಕ್ಕೊಬೋದು. ನಿಮ್ಗೆ ಇಷ್ಟ ಆದಂಥ ತರಕಾರಿಗಳನ್ನ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಒಂದ್ಸಲ ಟ್ರೈ ಮಾಡಿ, ತುಂಬಾ ಈಸಿನೂ ಇರುತ್ತೆ, ಮತ್ತು ತುಂಬ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ತೆಂಗಿನ ತುರಿ ಎಲ್ಲ ಹಾಕಿರ್ತೀವಲ್ಲ, ಸೊ ಹಾಗಾಗಿ ನಾನು ಅಕ್ಕಿ ಹಾಕೋದು ಸ್ವಲ್ಪ ಒಂದು 2 ನಿಮಿಷ ಅನ್ನೋ ರೀತಿಯಾಗಿ ಕ್ಯಾಪ್ಸಿಕಮ್ ಹಾಕಿದ್ದು. ಸೊ ಇಲ್ಲಾಂದರೆ ಫಸ್ಟ್ ನಾವು ಕ್ಯಾಪ್ಸಿಕಮ್ನ ಹಾಕ್ಬಿಟ್ರೆ ಕ್ಯಾಪ್ಸಿಕಮ್ ಜಾಸ್ತಿ ಬೇಗ ಅಂದರೆ ಸಿಗೋದೇ ಇಲ್ಲ ಪಲಾವಲ್ಲಿ. ಹಾಗಾಗಿ ಸ್ವಲ್ಪ ಲೇಟಾಗಿ ಕ್ಯಾಪ್ಸಿಕಮ್ನ ಹಾಕೊಂಬಿಟ್ಟು ಪಲಾವ್ ಮಾಡೋದು ಒಂದು 5 ನಿಮಿಷ ಅನ್ನೋ ರೀತಿಯಾಗಿ ನಾನು ಅಕ್ಕಿನ ನೆನೆ ಹಾಕ್ಕೊಂಡಿರ್ತೀನಿ. ತುಂಬ ಚೆನ್ನಾಗಿ ಹುಡಿ ಹುಡಿಯಾಗಿ ಬರುತ್ತೆ. ಸೊ ಇವಾಗ ಅಕ್ಕಿನ ಹಾಕ್ಬಿಟ್ಟು ಅಷ್ಟು ನೀರು ಬೇಕು ಅಷ್ಟು ನೀರನ್ನ ಹಾಕ್ಕೊಂಡು ಉಪ್ಪನ್ನು ಹಾಕ್ಕೊಂಡು ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿ ಒಂದು ವಿಷಲ್ ಆದರೆ ಸಾಕು. ತುಂಬಾ ಚೆನ್ನಾಗಿ ನೋಡೋಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಇವಾಗ ನನ್ನ ಮಗಳಿಗೆ ಅಂತ ಹೇಳ್ಬಿಟ್ಟು ನಾನು ರೊಟ್ಟಿ ಎಲ್ಲದನ್ನು ಕೂಡ ರೆಡಿ ಮಾಡಿ ಅವಳ ಲಂಚ್ ಬಾಕ್ಸಿಗೆಲ್ಲ ತುಂಬಿ ಕಳಿಸಿದೆ. ಇವಾಗ ಒಂದು 2 ವಾರ ಅವಳಿಗೆ ಮಧ್ಯಾಹ್ನ 1:30ಗೆ ಬಿಟ್ಬಿಡ್ತಾರೆ. ಅದಾದ ನಂತರನೇ 3:30 ತನಕನೂ ಕೂಡ ಸ್ಕೂಲ್ ಇರುತ್ತೆ. ಸೊ ಹಂಗಾಗಿ ಇಲ್ಲಿ ಸ್ವಲ್ಪ ಅಂದರೆ ಅವಳಿಗೆ ಇದೇ ಸ್ಟಾರ್ಟಿಂಗ್ ಅಲ್ವಾ, ಬೆಳಗ್ಗೆನೇ ತಿಂದ ಅಭ್ಯಾಸ ಇಲ್ಲ 8:30ಗೆ. ಸೊ ಹಂಗಾಗಿ ಸ್ವಲ್ಪ ಲೈಟಾಗೆ ತಿಂತಾಳೆ, ಅಷ್ಟೊಂದು ಹೆವಿಯಾಗಿ ಅಂದರೆ ತಿನ್ಸೋಕೆ ಹೋಗಲ್ಲ. ಸ್ವಲ್ಪ ಒಂದು ರೊಟ್ಟಿ ಮಾಡಿದರೆ ಅದ್ರಲ್ಲಿ ಅರ್ಧ ರೊಟ್ಟಿ ಇಷ್ಟೇ ಅಷ್ಟೇ ತಿನ್ನೋದು. ಸೊ ಇನ್ನು ಬಾಕ್ಸಿಗೆ ಸ್ವಲ್ಪ ಹಾಕಿ ಕಳಿಸ್ತಾ ಇದ್ದೀನಿ. ಸೊ ಇದು ನಮ್ಮ ಮನೆ ಎದುರುಗಡೆ ಮನೆ ಇರುವಂಥ ಬೆಕ್ಕು, ತುಂಬಾ ಚೆನ್ನಾಗಿದೆ. ನನ್ನ ಮಗಳಿಗೆ ತೋರಿಸ್ತಾ ಇದ್ದೆ, ಅವಳೇನೋ ಇವತ್ತು ಫಸ್ಟ್ ಡೇ ಸ್ಕೂಲ್ ಅಲ್ವಾ, ಸ್ಕೂಲ್ ಅಂದರೆ ಹೆಂಗಿರುತ್ತೆ ಅನ್ನೋದು ಅವಳು ಅದೇನು ಗೊತ್ತೇ ಇಲ್ಲ. ಸೊ ಹಂಗಾಗಿ ಫುಲ್ಲು ಖುಷಿಯಿಂದ ಹೋಗ್ತಾಯಿದ್ಲು ಸ್ಕೂಲು ಅಂತ ಹೇಳಿದ ತಕ್ಷಣ. ಇನ್ನು ನೆಕ್ಸ್ಟ್ ಡೇಯಿಂದನೇ ಗೊತ್ತಾಗೋದು ಇವುಗಳ ಬಂಡವಾಳ ಏನು ಅಂತ ಹೇಳ್ಬಿಟ್ಟು, ಹೋಗ್ತೀನಿ ಅಂತ ಹೇಳ್ತಾವೋ ಅಥವಾ ಹೋಗಲ್ಲ ಅಂತ ಹೇಳ್ತಾವೋ ಅಂತ ಹೇಳ್ಬಿಟ್ಟು. ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಜೋಶಲ್ಲೇ ಹೋದ್ಲು ನನ್ನ ಮಗಳು.
ಹಾಗೆಯೇ ಇನ್ನು ಫಸ್ಟ್ ಡೇ ಅಲ್ವಾ, ಸೊ ಹಂಗಾಗಿ ಇಲ್ಲೇ ಪಕ್ಕದಲ್ಲೇ ದೇವಸ್ಥಾನ ಇತ್ತು, ಗಣಪತಿ ದೇವಸ್ಥಾನ. ಸೊ ಹಂಗಾಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಮಗಳು ಮತ್ತು ಅವರಪ್ಪ ಇಬ್ಬರೂ ಕೂಡ ಹೋಗಿದ್ರು ಪೂಜೆ ಮಾಡಿಸ್ಕೊಂಡು ಬರೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಸ್ಕೂಲ್ಗೆ ಏನಂತ ಹೇಳಿದ್ರೆ ಒಂದು ಮಗು ಏನಾದರೂ ಅಳ್ತಾಯಿದ್ರೆ ಸಾಕು, ಅವ್ರು ನೋಡಿಕೊಂಡು ಬೇರೆ ಮಕ್ಕಳು ಕೂಡ ಹತ್ಬಿಡ್ತವೆ. ನನ್ನ ಮಗಳು ಕೂಡ ಹಾಗೇನೆ ಮಾಡೋದು, ಯಾರಾದರೂ ಒಬ್ಬರು ಮಕ್ಕಳು ಏನಾದರೂ ಅಳ್ತಿದ್ರೆ ಸಾಕು, ಅವ್ರು ನೋಡ್ಕೊಂಡು ಅವಳು ಕೂಡ ಹತ್ಬಿಡ್ತಾಳೆ. ಅದೊಂದು ಒಂದು ಸ್ವಲ್ಪ ಬೇಜಾರು. ಇಲ್ಲಿಂದ ಹೆಂಗೋ ಖುಷಿ ಖುಷಿಯಾಗಿ ಹೋಗಿರ್ತಾಳೆ, ಅದಾದ ನಂತರ ಅಲ್ಲಿ ಯಾರು ಮಕ್ಕಳೇನಾದ್ರು ಹತ್ಬಿಟ್ರೆ ಸಾಕು, ಅವ್ರು ನೋಡ್ಕೊಂಡು ಇವಳು ಕೂಡ ಅಳೋದಕ್ಕೆ ಶುರು ಮಾಡಿಬಿಡ್ತಾಳೆ. ಇನ್ನೇನು ಅಡ್ಜಸ್ಟ್ ಮಾಡ್ಕೊತವೆ, ಒಂದು 15 ದಿನ ಒಂದು ತಿಂಗಳು ಹೋಗಬೇಕು, ಅವು ಫುಲ್ ಮನೆ ವಾತಾವರಣದಿಂದ ಸ್ಕೂಲ್ ಅನ್ನೋ ವಾತಾವರಣಕ್ಕೆ ಅವು ಬದಲಾಗ್ತಾ ಹೋಗ್ತವೆ. ಇದೇ ವಾಸ್ತವ, ನಾವು ಹೋಗಬೇಕು ಸ್ಕೂಲಿಗೆ, ಕಲಿಬೇಕು ಅಂತ ಹೇಳೋದು. ಸೊ welcome ತುಂಬಾ ಚೆನ್ನಾಗಿತ್ತು ಮಾತ್ರ ಎಲ್ಲ ಮಕ್ಕಳುಗಳದ್ದು. ತುಂಬ ಮಕ್ಕಳು ಅಳ್ತಿದ್ದವು ಮಾತ್ರ. ಅವುಗಳು ನೋಡಿ ಇವಳು ಸ್ವಲ್ಪ ಹೆದ್ರುಕೋತಾ ಇದ್ಲು, ಏನಕ್ಕೆ ಹಿಂಗೆ ಅಳ್ತಿದ್ದಾವೆ ಅಂತ ಹೇಳ್ಬಿಟ್ಟು. ಬಟ್ ಇವಳೇನು ಫಸ್ಟ್ ಡೇ ಏನು ಅಳ್ಳಿಲ್ಲ, ಫುಲ್ ಖುಷಿಯಾಗಿ ಮ್ಯಾಮ್ ಎಲ್ಲರೂ ಕೂಡ ಇಲ್ಲಿ ಫೋಟೋಸ್ ಎಲ್ಲದನ್ನು ಕೂಡ ತೆಕ್ಕೋತಾ ಇದ್ರು. ಸೊ ಹಂಗಾಗಿ ನಾನು ಕೂಡ ಆ ಒಂದು ಕ್ಲಿಪ್ನ ತೆಕ್ಕೊಂಡೆ. ಹಾಗೆ ಇನ್ನು ಅವಳನ್ನ ಸ್ಕೂಲ್ ಒಳಗಡೆ ಬಿಟ್ಬಿಟ್ಟು ಇಲ್ಲಿ ಮ್ಯಾಮ್ ಹತ್ರ ಬುಕ್ಕು ಮತ್ತು ಯೂನಿಫಾರ್ಮ್ ಎಲ್ಲ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ವಿ. ಅವರು ಇನ್ನೊಂದು 15 ಡೇಸಲ್ಲಿ ಬರ್ತದೆ, ನಾವು ಹೇಳ್ತೀವಿ ಅಂತ ಹೇಳಿದ್ರು. ಸೊ ಹಂಗಾಗಿ ನಾವು ಮನೆಗೆ ಬಂದ್ವಿ. ಆಲ್ರೆಡಿ 10 ಗಂಟೆ ಆಗಿತ್ತು. ಸೊ ತಿಂಡಿ ತಿಂದಾದಮೇಲೆ ಸ್ವಲ್ಪ ಮನೆ ಕ್ಲೀನಿಂಗ್ ಇತ್ತು. ಸೊ ಮನೆ ಕ್ಲೀನ್ ಎಲ್ಲ ಅದನ್ನು ಕೂಡ ಮಾಡ್ಕೊತಾ ಇದ್ದೆ. ತುಂಬಾ ಬೇಜಾರಂತ ಅನ್ನಿಸ್ತಿತ್ತು, ಎಷ್ಟೊತ್ತಿಗೆ 1:30 ಆಗುತ್ತಪ್ಪ ಅಂತಲೇ ಅನಿಸುತ್ತೆ. ನಮಗೆಲ್ಲ ಮನೇಲಿ ಎಲ್ಲರಿಗೂ ಕೂಡ ಅಷ್ಟೇ ಬೇಜಾರು ಅಂತ ಅನ್ನಿಸ್ತು. ಸೊ ಇಷ್ಟು ದಿನ ಮನೇಲೇ ಆಟ ಆಡ್ಕೊಂಡಿರ್ತಾವಲ್ವ, ಸಡನ್ನಾಗಿ ಅಂದರೆ ಯಾರೂ ಇಲ್ಲ ಅಲ್ಲಿ, ಅಂದರೆ ನಮಗೆ ಪರಿಚಯ ಇರೋರು ಯಾರೂ ಇಲ್ಲ, ಅಲ್ಲಿ ಅವಳೊಬ್ಬಳೇ ಇರಬೇಕು ಅಲ್ಲಿ, ಮ್ಯಾಮ್ ಜೊತೆ ಆಗಿರ್ಬೋದು ಅಥವಾ ಅವಳ ಫ್ರೆಂಡ್ ಜೊತೆ ಆಗಿರ್ಬೋದು ಅಂತ ಅಂದಾಗ ಅವಳು ಹೆಂಗಿರ್ತಾಳೋ ಏನೋ ಅನ್ನೋದು ಒಂದಿರುತ್ತೆ ತಲೆ ಒಳಗೆ, ಅಳ್ತಿರ್ತಾಳೋ ಏನು ಮಾಡ್ತಿರ್ತಾಳೆ ಅಂತ ಹೇಳ್ಬಿಟ್ಟು. ಸೊ ಅದೇ ಇದರಲ್ಲಿದ್ವಿ ನಾವು. ಎಷ್ಟೊತ್ತಿಗೆ 1:30 ಆಗುತ್ತೆ ಅನ್ನೋ ಟೈಮ್ನೇ ನೋಡ್ತಾಯಿದ್ವಿ ಎಲ್ಲರೂ. ಸೊ 1:30 ಆದಮೇಲೆ ಹೋಗಿದ್ವಿ ಕರ್ಕೊಂಡು ಬರೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅವಳು ಏನೂ ಕೂಡ ಗೇಮ್ ಆಟ ಆಡಲಿಲ್ವಂತೆ, ಒಬ್ಬರು ಮ್ಯಾಮ್ ಜೊತೆನೇ ಇದ್ಲು, ಅವಳನ್ನ ಸೆರಗಿಟ್ಕೊಂಡೇ ಓಡಾಡ್ತಿದ್ಲು ಅಂತ ಹೇಳಿದ್ರು ಮ್ಯಾಮು. ಸೊ ಫಸ್ಟ್ ಡೇ ಅಲ್ವಾ, ಸೊ ಹಂಗಾಗಿ ಇನ್ನು ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಸೊ ಅದಾದಮೇಲೆ ಅವಳು ಸ್ವಲ್ಪ ಆಟಾಡ್ತೀನಿ ಅಂತ ಹೇಳಿದ್ಲು. ಸೊ ಅವಳನ್ನ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಮನೆಗೆ ಕರ್ಕೊಂಡು ಬಂದ್ವಿ. ಇನ್ನು ಅವಳು ಲಂಚ್ ಬಾಕ್ಸ್ ಕೊಟ್ಟು ಕಳ್ಸಿದ್ನಲ್ಲ, ತಿಂದ್ಬಿಟ್ಟು ಬಂದಿದ್ಲು, ತುಂಬ ಖುಷಿ ಆಯಿತು. ತಿನ್ಕೊಂಡೆ ಅಮ್ಮ ನಾನು ಫುಲ್ಲು ಅಂತ ಹೇಳಿದ್ಲು. ಅವಳಾಗ ಅವಳೇ ತಿನ್ಲಲ್ಲ, ಅದು ಇನ್ನೊಂದು ತುಂಬಾ ಖುಷಿ ನನಗಂತೂ. ಇನ್ನು ನೈಟಿಗೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಗೋರಿ ಚೊಟ್ಟು ಮತ್ತು ತೊಂಡೆಕಾಯಿ ಮತ್ತು ಒಂದು 2 ರೀತಿಯಾದಂಥ ಸೊಪ್ಪಿತ್ತು, ಒಂದೊಂದು ಕಟ್ಟು. ಸೊ ಹಂಗಾಗಿ ಎಲ್ಲನೂ ಹಾಕ್ಬಿಟ್ಟು ಒಂದು ಸಾಂಬಾರು ರೆಡಿ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು. ನೈಟ್ ಸಾಂಬಾರು ಅಷ್ಟು ಇಷ್ಟ ಆಗಲ್ಲ ನನಗೆ ಮಾಡೋದಕ್ಕೆ, ಬಟ್ ಆದರೆ ಮಧ್ಯಾಹ್ನ ಸಾಂಬಾರು ಇದ್ದಾಗ ಏನೂ ಮಾಡೋಕ್ಕಾಗಲ್ಲ. ಸೊ ನೈಟ್ ಸಾಂಬಾರಿಗೆ ರೆಡಿ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಬೆಳಗ್ಗೆ ಎಲ್ಲ ಕೆಲಸ ಮಾಡಿರ್ತೀವಲ್ಲ, ಸ್ವಲ್ಪ ನೈಟ್ ಆದರೂ ಕೂಡ ನಾವು ಫ್ರೀಯಾಗಿರ್ಬೋದಲ್ಲ ಅನ್ನೋದು ನನ್ನ ಒಂದಿದು. ಸೊ ನೈಟ್ ಆದರೆ ಸ್ವಲ್ಪ ಎಡಿಟಿಂಗ್ ಆಗಿರ್ಬೋದು ಅಥವಾ ವಾಕ್ ಹೋಗೋದಾಗಿದ್ರು ಈ ಥರ ಮಾಡ್ಕೊಂಬಿಡ್ತೀನಿ ನಾನು. ಅಷ್ಟೊಂದು ಅಡುಗೆ ವಿಷಯಕ್ಕೆಲ್ಲ ಇದು ಮಾಡೋಕ್ಕೋಗಲ್ಲ, ಅಕ್ಕಿ ಹಾಕಿ ಮುದ್ದೆ ಮಾಡಿಕೊಂಡ್ರೆ ಬೆಟರ್ ಅಂತ ಅನ್ನಿಸ್ತಿರುತ್ತೆ.
ಇವತ್ತು ನನ್ನ ಮಗಳು ಪಾಯಸನೂ ಕೂಡ ಕೇಳಿದ್ಲು. ಸೊ ಹಂಗಾಗಿ ಅವಳಿಗೆ ಪಾಯಸನೂ ಕೂಡ ಮಾಡಿಕೊಡ್ಬೇಕಿತ್ತು. ಅವಳೇ ಯಾರೂ ಕೂಡ ಕೇಳಿರಲಿಲ್ಲ, ಅವಳೇ ನನಗೆ ಪಾಯಸ ಮಾಡಿಕೊಡು ಪಾಯಸ ಮಾಡಿಕೊಡು ಅಂತ ಹೇಳ್ತಾಯಿದ್ಲು. ಸೊ ಇಷ್ಟೊಂದು ಇಷ್ಟಪಟ್ಟು ಪಾಯಸ ಕೇಳ್ತಾ ಇದ್ದಾಳಲ್ಲ ಅಂತ ಹೇಳ್ಬಿಟ್ಟು ಹೆಸ್ರುಕಾಳು ಪಾಯಸನೂ ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ಕಡೆ ಹೆಸ್ರುಕಾಳು ಪಾಯಸನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಒಂದು ಸಾಂಬಾರಿಗೆ ನಾನು ಸ್ವಲ್ಪ ಮಸಾಲೆ ಎಲ್ಲ ಅದನ್ನು ಕೂಡ ಹುರಿದ್ಬಿಟ್ಟು ರುಬ್ಬಿಸ್ಕೊಂಡಿದ್ದೀನಿ. ಈ ಉಪ್ಸಾರಿಗೂ ಕೂಡ ಹುರಿದ್ಬಿಟ್ಟು ರುಬ್ಬಿಸ್ಕೊತೀವಿ. ಇದಕ್ಕೆ ನಾನು ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲದನ್ನು ಕೂಡ ಸ್ವಲ್ಪ ಹುರ್ಕೊಂಡು ಮಾಡ್ತಿರೋದಂತ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ನಮ್ಮ ಮನೇಲಿ ಎಲ್ಲರಿಗೂ ಕೂಡ ಹೆಸ್ರುಕಾಳು ಪಾಯಸ ಅಂದರೆ ತುಂಬಾ ಇಷ್ಟ. ತುಂಬ ತಂಪು ಅದು, ನಮ್ಮ ಹೃದಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಸೊ ಹಂಗಾಗಿ ನಾವು ಇದಕ್ಕೆ ಬೆಲ್ಲ ಹಾಕ್ಬಿಟ್ಟು ಮಾಡ್ಕೊತೀವಿ ಸಕ್ಕರೆಗಿಂತ. ಆರ್ಗ್ಯಾನಿಕ್ ಬೆಲ್ಲ ಆದ್ರಂತೂ ಇನ್ನೂ ಕೂಡ ತುಂಬಾ ಒಳ್ಳೆಯದು. ಸೊ ನೀವು ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡೋದಿದ್ರೆ ಅದನ್ನೇ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳಿ. ತುಂಬಾ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ನಮ್ಮ ದೇಹಕ್ಕೂ ಕೂಡ ತುಂಬ ತಂಪಿರುತ್ತೆ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಗಸಗಸೆನೂ ಸ್ವಲ್ಪ ಹೆಚ್ಚಾಗಿ ಜಾಸ್ತಿನೇ ಹಾಕ್ತೀನಿ. ಆ ಗಸಗಸೆ ಮತ್ತು ಹೆಸ್ರುಕಾಳು ಎರಡನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಈ ಹೆಸ್ರುಕಾಳು ಪಾಯಸ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಸಾಂಬಾರು ಕೂಡ ರೆಡಿ ಆಗೋಯ್ತು. ಟೈಮ್ ಆಲ್ರೆಡಿ ಆಗಿತ್ತು. ನನ್ನ ಮಗಳು ಬೇಗ ಎದ್ದಿದ್ಲಲ್ವ ಇವತ್ತು, ಸೊ ಹಂಗಾಗಿ ಅವಳಿಗೆ ಬೇಗ ಊಟ ಮಾಡ್ಸೋಣ, ಎಲ್ಲಾದರೂ ಮಲ್ಕೊಂಡ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಬೇಗ ಬೇಗನೆ ರೆಡಿ ಮಾಡಿದೆ. ಸೊ ಗೋರಿ ಚಟ್ಟು ತೊಂಡೆಕಾಯಿ ಸಾಂಬಾರು ಕೂಡ ರೆಡಿ ಆಯಿತು. ತುಂಬಾ ಚೆನ್ನಾಗಿತ್ತು ಮಾತ್ರ. ಅವಳು ಎಷ್ಟೇ ಸಾಂಬಾರು ಚೆನ್ನಾಗಿದ್ರು ಅವಳಂತೂ ಸಾಂಬಾರಲ್ಲಂತೂ ಏನೂ ಊಟ ಮಾಡಲ್ಲ. ಅವಳೇನಿದ್ರು ಸಪ್ಪೆ ಅಷ್ಟೇ, ಸಪ್ಪೆ ಅನ್ನ ಸಪ್ಪೆ ಮುದ್ದೆ ಈ ಥರನೇ ಅವಳು ಉಪಯೋಗಿಸೋದು. ತುಪ್ಪ ಹಾಕಿ ತಿನ್ನಿಸ್ಬೇಕು. ಸ್ವಲ್ಪ ಪಾಯಸನ ಕುಡಿದ್ಲು. ಇವಾಗ ಏನಾದರೂ ಫಂಕ್ಷನ್ಗೆ ಏನಾದರೂ ಕರ್ಕೊಂಡು ಹೋದರೆ ಪಾಯಸನ ಕೇಳ್ತಾಳೆ, ಪಾಯಸ ತಿನ್ನಿಸು ಅಂತ ಹೇಳ್ಬಿಟ್ಟು. ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಎಲ್ಲಾದ್ರಲ್ಲೂ ಕೂಡ ಟೇಸ್ಟ್ ನೋಡ್ತಾ ಇದ್ದಾಳೆ, ಅದೊಂದು ಖುಷಿ. ಬೇರೆ ಟೈಮಲ್ಲಂತೂ ಏನು ಕೊಟ್ಟರು ತಿಂತಾ ಇರಲಿಲ್ಲ. ಆಮ್ಲೆಟ್ ಮಾಡಿಕೊಟ್ರು ಕೂಡ ತಿನ್ನಲ್ಲ ಅವಳು. ಜಸ್ಟ್ ಮೊಟ್ಟೆ ಒಂದು ಬೇಯಿಸಿದ್ರೆ ಅಷ್ಟೇ ಅವಳು ತಿನ್ನೋದು. ಇನ್ನು ಎಕ್ಸ್ಟ್ರಾ ಟೇಸ್ಟ್ ಅಂತ ಅವಳು ಏನು ಕೂಡ ನೋಡೋದಕ್ಕೆ ಹೋಗೋದಿಲ್ಲ. ಸೊ ಇವಾಗ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡ್ತಿದ್ದಾಳಲ್ಲ ಅಂತ ಖುಷಿ. ಇನ್ನು ಸ್ಕೂಲಿಗೆ ಹೋಗ್ಬೇಕಲ್ವಾ, ಇನ್ನೆಲ್ಲ ಥರದ್ದು ಕೂಡ ಅವಳು ತಿನ್ನಬೇಕು, ಅಭ್ಯಾಸ ಮಾಡ್ಕೊಬೇಕು. ಇನ್ನು ಲಂಚ್ ಬಾಕ್ಸ್ಗೆಲ್ಲ ನಾವು ಕಳಿಸ್ಬೇಕು. ಇನ್ನು ಅವಳಿಗೆ ಬೇಜಾರಾಗ್ತಿತ್ತು ಅಂತ ಹೇಳ್ಬಿಟ್ಟು ಹಾಗೆಯೇ ಹೊರಗಡೆ ನಾವು ಕೂಡ ವಾಕ್ ಹೋಗಿರಲಿಲ್ಲ, ಹಾಗಾಗಿ ಒಂದು ಎರಡು ರೌಂಡ್ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ನನ್ನ ಮಗಳು ದೇವ್ರ ಮನೆ ಬಾಗಿಲು ಓಪನ್ ಮಾಡೋದೇ ತಡ, ಕುಂಕುಮ ಎಲ್ಲ ತೊಗೊಬಂದು ಹಿಂಗೆ ಹಾಕ್ಬಿಡ್ತಾಳೆ. ಅವಳು ಬಳ್ಕೋತಾಳೆ, ನಮಗೂ ಕೂಡ ಹಿಂಗೆ ಹಚ್ತಾಳೆ. ಮನೇಲಿ ಎಲ್ಲರಿಗೂ ಕೂಡ ಇದೇ ರೀತಿಯಾಗಿ ಹಚ್ಚಿದ್ಲು. ಸೊ ನಾನು ಕನ್ನಡಿನೂ ಕೂಡ ನೋಡ್ಕೊಳ್ದಲೆ ಹಾಗೆ ಬಂದಿದ್ದೆ. ಆ ಕುಂಕುಮ ಎಲ್ಲ ಇನ್ನು ಯಾಕೆ ಅಳ್ಸೋದು, ಅವಳು ಹಂಗೆ ಬೆಳೆದಿದ್ದಾಳಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗೋದೆ ನಾನು. ಸೊ ಇವತ್ತಿನ ಒಂದು ವಿಡಿಯೋ ಇಷ್ಟೇನೆಯ. ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ like, share, comment and subscribe my YouTube channel.